ಹಾಯ್ ಹಲೋ ನಮಸ್ಕಾರ, ಬ್ರ್ಯಾಂಡ್ ಬೆಂಗಳೂರಿಗೆ ಸ್ವಾಗತ. ನಾನು ಧನುಶ್ರೀ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಬ್ಯೂಟಿಗಾಗಿ ನಡುಬೀದಿಯಲ್ಲಿ ಬಡಿದಾಟ, ಗ್ಯಾಂಗ್ ವಾರ್ನಲ್ಲಿ ಒಬ್ಬನಿಗೆ ಚಾಕು ಎರೆತ, ಪುಂಡರ ಫೈಟ್ಗೆ ಬೆಚ್ಚಿ ಬಿದ್ದ ಕೆಆರ್ಪುರಂ. ಧರ್ಮರಾಯನ ದೇಗುಲದಲ್ಲಿ ಅಧರ್ಮ, ದ್ರೌಪದಮ್ಮನ ಹುಂಡಿಯಲ್ಲಿದ್ದ ನೆಕ್ಲೆಸ್ ಮಿಸ್ಸಿಂಗ್, ಮುಜರಾಯಿ ಇಲಾಖೆ ಇಒ ನಾಗರಾಜ್ ಸಸ್ಪೆಂಡ್. ರಾಯ್ ಕ್ಯಾಬಿನ್ನಲ್ಲಿತ್ತು ಬಿಸ್ನೆಸ್ ಸೀಕ್ರೆಟ್, ಸೂಸೈಡ್ ಮಿಸ್ಟ್ರಿ ಹುಡುಕುತ್ತಿರುವ ಎಸ್ಐಟಿ, ಉದ್ಯಮಿಯ ತಾಯಿಯಿಂದಲೇ ಸಿಗುತ್ತಾ ಡೆತ್ ರೀಸನ್. ಗುತ್ತಿಗೆದಾರರ ಸಂಘದಿಂದಲೇ ಕಮಿಷನ್ ದಂಧೆ, ಬಡವರ ಹಣದಲ್ಲಿ 3ರಷ್ಟು ಲಂಚಕ್ಕೆ ಬೇಡಿಕೆ, ಗೌರವಾಧ್ಯಕ್ಷ ಜಗನ್ನಾಥ ತೇಗಜೆಗೆ ಗೇಟ್ ಪಾಸ್. ತಿಮ್ಮಪ್ಪನ ಸನ್ನಿಧಿಯಲ್ಲಿ ಪ್ರಕಾಶನಾಥ ಸ್ವಾಮೀಜಿಗಳು 7 ಬೆಟ್ಟಗಳ ಒಡೆಯನ ದರ್ಶನ ಪಡೆದು ಪುನೀತರಾದ ಶ್ರೀಗಳು, ರಸ್ತೆಯ ಎಕ್ಕೆಲಗಳಲ್ಲಿ ರಾರಾಜಿಸಿದ ಸ್ವಾಮೀಜಿ ಬ್ಯಾನರ್ಗಳು. ಒಂದು ಹುಡುಗಿ ಹಿಂದೆ ಇಬ್ಬರು ಹುಡುಗರು ಬಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ನಾವ್ ಹೇಳೋ ಸ್ಟೋರಿನೇ ಸಾಕ್ಷಿ. ಹಾಗಿದ್ರೆ ನೀವು ಈ ತ್ರಿಕೋನ ಲವ್ ಸ್ಟೋರಿ ನೋಡ್ಲೇಬೇಕು.
ನೇಪಾಳ್ ಯುವತಿ ಹಿಂದೆ ಬಿದ್ದಿದ್ದ ಇಬ್ಬರು ಯುವಕರು. ಪ್ರೀತಿಗಾಗಿ ಯುವಕರ ನಡುವೆ ಹೊಡೆದಾಟ ಬಡಿದಾಟ. ಬಿಟ್ಟಿದ್ದ. ಇತ್ತ ಎದುರಿಗಿದ್ದವ ಏಕಾಏಕಿ ಚಾಕುವಿನಿಂದ ಇರಿದೇ ಬಿಟ್ಟಿದ್ದ. ಎಸ್, ಇಂತಹ ಘಟನೆ ನಡೆದಿರುವುದು ಕೆಆರ್ಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೇ. ಇಲ್ಲಿ ಹಲ್ಲೆಗೊಳಗಾಗಿ ಆಸ್ಪತ್ರೆ ಬೆಡ್ ಮೇಲೆ ಮಲಗಿರುವವನ ಹೆಸರು ರೋಷನ್. ಈತ ಆಟೋ ಓಡಿಸೋ ಕೆಲಸ ಮಾಡ್ತಿದ್ದ. ನೇಪಾಳಿ ಯುವತಿಯೋರ್ವಳ ಹಿಂದೆ ಬಿದ್ದಿದ್ದ. ಇದೇ ವೇಳೆ ಮಾಮು ಎಂಬಾತ ಕೂಡ ಅದೇ ನೇಪಾಳಿ ಯುವತಿಯ ಹಿಂದೆ ಬಿದ್ದಿದ್ದ. ಈ ರೋಷನ್ ಮತ್ತು ಮಾಮು ಇಬ್ಬರ ನಡುವೆ ತಕ್ಕ ಮಟ್ಟಿನ ಪರಿಚಯ ಮೊದಲೇ ಇತ್ತು. ಇಬ್ಬರು ಭೇಟಿಯಾಗೋಣ ಅಂತ ಫೆಬ್ರವರಿ 1ರಂದು ರಾತ್ರಿ 8:30 ಸುಮಾರಿಗೆ ದೇವಸಂದ್ರಕ್ಕೆ ಬಂದಿದ್ರು. ರೋಷನ್ ಸ್ಥಳಕ್ಕೆ ಬರ್ತಿದ್ದ ಹಾಗೆ ಮಾಮು ಜೊತೆ 10ರಿಂದ 15 ಜನ ಸ್ನೇಹಿತರು ಅಲ್ಲಿಗೆ ಬಂದಿದ್ರು. ಮಾತಿಗೆ ಮಾತು ಬೆಳೆದು ರೋಷನ್ ಮೇಲೆ ಕೈ ಮಾಡಿದ್ರು. ಕೂಡಲೇ ರೊಚ್ಚಿಗೆದ್ದ ರೋಷನ್ ಆ ಕಡೆ ಈ ಕಡೆ ಓಡಾಡಿದವನೇ ಒಂದು ಕಲ್ಲು ಎತ್ತಿಕೊಂಡು ಮಾಮು ಮೇಲೆ ಹಲ್ಲೆ ಮಾಡಲು ಮುಂದಾಗಿದ್ದ. ಕೂಡಲೇ ಯುವಕರ ಗುಂಪು ಚಾಕುವಿನಿಂದ ರೋಷನ್ ಕುತ್ತಿಗೆಗೆ ಮನಬಂದಂತೆ ಇರಿದಿದ್ದಾರೆ.
ಇದು ಹುಡುಗಿ ವಿಚಾರ ಏನಿದೆ ಅದ್ರ ಬಗ್ಗೆ ನಮಗೆ ಅಷ್ಟೇ ಐಡಿಯಾ ಇಲ್ಲ. ನಾವು CCTVಯಲ್ಲಿ ಕ್ಯಾಮ್ರಲ್ಲಿ ಏನು ನೋಡಿದ್ದೀವಿ ಅಂದರೆ, ಇಲ್ಲಿ ನಿಂತ್ಕೊಂಡು ಏನೋ ಮಾತಾಡ್ತಾಯಿದ್ರು. ಮಾತಾಡಿದ ತಕ್ಷಣ ಹಂಗೆ ಕಪಾಳಕ್ಕೆಲ್ಲ ಹೊಡೆದ್ಬಿಟ್ಟು ಅವನಿಗೆ ಪ್ರಾಬ್ಲಮ್ ಮಾಡಿ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪಕ್ಕದಲ್ಲಿದ್ದಾರೆ. ಅವನೇನೋ ಚಾಕು ಎದ್ಬಿಟ್ಟು ಹಂಗೆ ಕತ್ತಿಗೆಲ್ಲ ಹಾಕಿದ್ದಾನೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪಕ್ಕದಲ್ಲೇ ಇದ್ದಾರೆ. ಏನಾದರೂ ಪ್ರಾಬ್ಲಮ್ ಮಕ್ಕಳಿಗಾಗಿದ್ದಿದ್ರೆ ಯಾರು ಹೊಣೆ ಅದಕ್ಕೆ?
ಇನ್ನು ಇವರ ಮಾರಾಮಾರಿ ನೋಡಲು ಆಗದೆ ಕೂಡಲೇ ಸ್ಥಳೀಯರು ಜಗಳ ಬಿಡಿಸಲು ಬಂದಿದ್ದಾರೆ. ರೋಷನ್ ಅನ್ನ ಆಸ್ಪತ್ರೆಗೆ ಸೇರಿಸಿದ್ದು ಸಾವು ಬದುಕಿನ ಮಧ್ಯೆ ಆತ ಹೋರಾಡ್ತಿದ್ದಾನೆ. ಇನ್ನು ಘಟನೆ ನಡೆದ ಏರಿಯಾದಲ್ಲಿ ಆಗಾಗ ಇಂತಹ ಘಟನೆಗಳು ನಡೆಯುತ್ತಿದ್ದು ಸಿಸಿಟಿವಿ ಕ್ಯಾಮೆರಾಗಳನ್ನ ಜಾಸ್ತಿ ಹಾಕಿಸಬೇಕು. ಬೇರೆ ಏರಿಯಾದ ಹುಡುಗರು ಬಂದು ಇಲ್ಲಿ ಗಲಾಟೆ ಮಾಡ್ತಾರೆ, ಈ ಬಗ್ಗೆ ಗಮನವಹಿಸಬೇಕು ಅಂತಿದ್ದಾರೆ ಸ್ಥಳೀಯರು. ಸದ್ಯ ಘಟನೆ ಸಂಬಂಧ ಕೆಆರ್ಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು ಗಾಯಗೊಂಡ ರೋಷನ್ನಿಂದ ಪೊಲೀಸರು ಹೇಳಿಕೆ ಪಡೆದಿದ್ದಾರೆ. ಸಿಸಿಟಿವಿ ಆಧರಿಸಿ ಪೊಲೀಸರು ಆರೋಪಿಗಳಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ. ಒಟ್ಟಾರೆ ಒಂದು ಹುಡುಗಿಗಾಗಿ ಇಬ್ಬಿಬ್ಬರು ಕಾಳು ಹಾಕುವ ಮುಂಚೆ ಸ್ವಲ್ಪ ಯೋಚಿಸಿ. Ajay Gowda, crime bureau, guarantee news, Bengaluru.
ಬೆಂಗಳೂರಿನಲ್ಲಿರುವ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ದ್ರೌಪದಮ್ಮನ ದೇಗುಲವು ಒಂದು. ಈ ಪವಿತ್ರವಾದ ದೇವಸ್ಥಾನದಲ್ಲಿ ದ್ರೌಪದಮ್ಮನ ನೆಕ್ಲೆಸ್ ಕದ್ದಿರುವುದಾಗಿ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರು ಗಂಭೀರ ಆರೋಪ ಮಾಡಿದ್ರು. ಇದನ್ನ ಗಮನಿಸಿದ ಮುಜರಾಯಿ ಇಲಾಖೆ ಅಧಿಕಾರಿಯನ್ನ ಅಮಾನತು ಮಾಡಿದೆ. ಹಾಗಾದ್ರೆ ದೇವಸ್ಥಾನದ ನೆಕ್ಲೆಸ್ನಲ್ಲಿ ಗೋಲ್ಮಾಲ್ ಆಗಿದ್ದು ಹೇಗೆ? ಸಿಸಿಟಿವಿಯಲ್ಲಿ ಸಿಕ್ಕಿದ್ದೇನೋ? ಯಾರು ಎಷ್ಟೆಷ್ಟು ಚಿನ್ನ ಕದ್ರು? ಈ ಸ್ಟೋರಿ ನೋಡಿ.
ದ್ರೌಪದಮ್ಮ ದೇವಿಯ ನೆಕ್ಲೆಸ್ನಲ್ಲಿ ಗೋಲ್ಮಾಲ್. 120 ಗ್ರಾಂ ಚಿನ್ನದಲ್ಲಿ ಕೇವಲ 60 ಗ್ರಾಂ ಎಂಬ ಆರೋಪ. ಮುಜರಾಯಿ ಇಲಾಖೆ ಅಧಿಕಾರಿಯ ಅಮಾನತು. ಸದ್ಯ ಕರ್ನಾಟಕ ಸರ್ಕಾರದ ಇಲಾಖೆಗಳಲ್ಲಿ ಒಂದಲ್ಲ ಒಂದು ಹಗರಣಗಳು, ಕಮಿಷನ್ ಕೇಳುವ ಪ್ರಕರಣಗಳು ದಿನೇ ದಿನೇ ಬೆಳಕಿಗೆ ಬರ್ತಾ ಇದೆ. ಇವತ್ತು ಮುಜರಾಯಿ ಇಲಾಖೆ ಇಒ ಮೇಲೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಗಂಭೀರ ಆರೋಪ ಮಾಡಿದ್ದಾರೆ. ನಗರದ ಧರ್ಮರಾಯಸ್ವಾಮಿ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷ ಸತೀಶ್ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದು, ಕಳೆದ ಅಕ್ಟೋಬರ್ ತಿಂಗಳಲ್ಲಿ ದೇವಸ್ಥಾನದ ಹುಂಡಿ ತೆಗೆಯುವಾಗ ದೇವಸ್ಥಾನದ ಇಒ ನಾಗರಾಜ್ ಅಧಿಕಾರಿ ಗೋಲ್ಮಾಲ್ ಮಾಡಿದ್ದಾರೆ ಅಂತ ಸತೀಶ್ ತಿಳಿಸಿದ್ದಾರೆ. ಹುಂಡಿಯನ್ನು ತೆಗೆಯುವಾಗ 5 ಲಕ್ಷ ರೂಪಾಯಿ ಹಣ ಮತ್ತು ಸುಮಾರು 120 ಗ್ರಾಂ ನೆಕ್ಲೆಸ್ ಇರುತ್ತೆ. ಆದರೆ 120 ಗ್ರಾಂ ನೆಕ್ಲೆಸ್ ಅನ್ನ ಲಾಕರ್ನಲ್ಲಿ ಇಡದೆ ಮನೆಗೆ ತಗೊಂಡು ಹೋಗಿದ್ದಾರಂತೆ. ನಂತರ 2-3 ದಿನಗಳ ನಂತರ ದೇವಸ್ಥಾನದಲ್ಲಿ ಹುಂಡಿಯಲ್ಲಿ ಆಗ್ತಾ ಇರುವ ವಿಡಿಯೋವನ್ನ ಹಂಚಿಕೊಂಡ್ರು. ಮನೆಯಿಂದ ತಂದು ಹಾಕುವಾಗ ವಿಡಿಯೋ ಮಾಡಿದ್ದಾರೆ, ಆದರೆ ಮನೆಗೆ ತಗೊಂಡು ಹೋಗುವಾಗ ಮಾಡಿದ ವಿಡಿಯೋ ಎಲ್ಲಿದೆ ಅಂತ ಪ್ರಶ್ನೆ ಮಾಡಿದ್ರು. ಈ ಚಿನ್ನ ಕಳವು ಮಾಡೋದ್ರಲ್ಲಿ ಅಧಿಕಾರಿಗಳ ತಂಡವೇ ಭಾಗಿಯಾಗಿದೆಯಂತೆ. Tahsildar Aravind Babu, ADC Jagadish, EO Naveen, AC Purushottam ಅಧಿಕಾರಿಗಳ ಹೆಸರನ್ನ ಹೇಳಿದ್ರು.
ದೇವಸ್ಥಾನದಿಂದ ಯಾವುದೇ ಒಂದು ಒಡವೆ ಹೊರಗಡೆ ತೊಗೊಂಡೋಗ ಅವರಾಗಲಿ ನಾವಾಗಲಿ ಯಾರೂ ತೊಗೊಂಡೋಗಂಗಿಲ್ಲ, ಇನ್ಕ್ಲೂಡಿಂಗ್ ಪೂಜಾರಿನೂ ತೊಗೊಂಡೋಗಂಗಿಲ್ಲ. ಇವ್ರು ಏನು ಮಾಡ್ತಾರೆ, ಏಕಾಏಕಿ ಒಂದು ಒಡವೆನ ಒಂದು ನೆಕ್ಲೆಸ್ನ ತೊಗೊಂಡೋಗ್ತಾರೆ. ನನಗೆ ಮೆಸೇಜ್ ಕೊಡೋದನ್ನು ಅಧಿಕಾರಿಗಳಲ್ಲಿ ಒಬ್ಬರೇನೆ ಈ ಥರ ಮಾಹಿತಿ ಕೊಡ್ತಾರೆ. ನಾನು ಬಂದು ಅವ್ರನ್ನ ಕೇಳ್ತೀನಿ. ಅವ್ರು ಕೇಳಿದಾಗ ಒಂದು ಮಾತು ಹೇಳ್ತಾರೆ, ನೀವು ಯಾರು ಕೇಳೋಕ್ಕೆ? ಯಾಕಂದರೆ ನಮ್ಮ ಗಮನಕ್ಕೆ ತಂದ್ಬಿಟ್ಟು ಅವ್ರು ಮಾಡಬೇಕು. ಅವ್ರು ನೀವು ಯಾರು ಕೇಳೋಕ್ಕೆ ನಮ್ಗೆ ಗೊತ್ತು ಅಂತಾರೆ. ಅದಕ್ಕೆ ನಾನು ಏನು ಮಾಡ್ತೀನಿ, DC ಅವ್ರಿಗೆ ADCಗೆಲ್ಲ ಕಂಪ್ಲೇಂಟ್ ಮಾಡಿ ಅದನ್ನು ಇದಕ್ಕೆ ಹಾಕೊಳ್ತೀನಿ, ಏನೋ RTI ಮುಖಾಂತರ ಹಾಕೊಳ್ತೀನಿ. ನಿಮ್ಮಿಷ್ಟ ನಮ್ಮಿಷ್ಟ, ನಿಮ್ಗೇನು ಹೋಗಿ ಹಂಗೆ ಅಂತ ಹೇಳ್ತಾರೆ. ಅವಾಗ ನಾನು ಏನು ಮಾಡ್ತೀನಿ, RTI ಸಮೇತ ಅವರು ಯಾವುದೇ ಒಂದು ಇದು ಮಾಡಬೇಕಂದ್ರೆ ಒಂದು ವೀಡಿಯೋ ಮಾಡಬೇಕಾಗಿರುತ್ತೆ. ಅದಕ್ಕೆ RTI ಹಾಕಿದ್ದಕ್ಕೆ ಈಗ ನಿನ್ನೆ ಬಂದಿದೆ, ಅವರು ತೊಗೊಂಡೋಗಿರೋದು ನಿಜ. ಇಲ್ಲಿ KG ಗಟ್ಟಲೆ ಚಿನ್ನ ದೇವಸ್ಥಾನದಲ್ಲಿದೆ. ಇದೊಂದಕ್ಕೆ ಉಂಡಿ ಇರ್ಲಿಲ್ವಂತೆ, ಇದೊಂದಕ್ಕೆ ಸೇಫ್ಟಿ ಇಲ್ಲ ಅಂತ ಅವರು ರೀಸನ್ ಕೊಟ್ಟಿದ್ದಾರಂತೆ. ಇದೊಂದು ನೆಕ್ಲೆಸ್ಗೆ ಸೇಫ್ಟಿ ಇಲ್ಲ, ಮಿಕ್ಕಿದಕ್ಕೆಲ್ಲ ಸೇಫ್ಟಿ ಇದೆಯಾ?
ಇನ್ನು ಇಒ ನಾಗರಾಜ್ ಅಧಿಕಾರಿಗಳ ಮೇಲೆ ಗಂಭೀರ ಆರೋಪ ಕೇಳಿಬರ್ತಾ ಇದ್ದಂತೆ ಮುಜರಾಯಿ ಇಲಾಖೆ ಎಚ್ಚೆತ್ತುಕೊಂಡಿದೆ. ಚಿನ್ನ ಕದ್ದಿರುವ ಆರೋಪ ಬರ್ತಾ ಇದ್ದಂತೆ ಮುಜರಾಯಿ ಇಲಾಖೆ ಆಯುಕ್ತ ಶರತ್ ಬಿ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಚಿನ್ನ ಕಳ್ತನ ಪ್ರಕರಣಕ್ಕೆ ಸತೀಶ್ ಕೋರ್ಟ್ ಮೊರೆ ಹೋಗಿದ್ದು, ಕಳ್ತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಟಿವಿ ಕ್ಯಾಮೆರಾಗಳನ್ನು ಹುಡ್ಕೋಕ್ ಹೋದಾಗ ಅದೆಲ್ಲ ನಿನಗ್ಯಾಕೆ ಅಂತ ಸತೀಶ್ ಅವರಿಗೆ ಆವಾಜ್ ಕೂಡ ಹಾಕಿದ್ರಂತೆ. ಈ ಕುರಿತು ಇಲಾಖೆಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ. ಹಾಗಾಗಿ ಕೆಲ ದಾಖಲೆಗಳನ್ನು ಇಟ್ಕೊಂಡು ಇಒ ನಾಗರಾಜ್ ವಿರುದ್ಧ ಆರೋಪ ಮಾಡಿದ್ರು. ಇನ್ನು ಇಂತಹ ಘಟನೆಗಳು ಕೇವಲ ಹಿಂದೂ ದೇವಸ್ಥಾನದಲ್ಲಿ ಮಾತ್ರ ಸಂಭವಿಸುತ್ತೆ, ಆದರೆ ಬೇರೆ ಧರ್ಮದ ದೇವಸ್ಥಾನದಲ್ಲಿ ಯಾಕೆ ಈ ರೀತಿ ಮಾಡಲ್ಲ? ಹಿಂದೂ ದೇವಸ್ಥಾನ ಅಂದ್ರೆ ಲೂಟಿ ಮಾಡೋಕೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ರು.
ನಿಮಗೆ ತಾಕತ್ತಿದ್ರೆ ಇಲ್ಲಿ ಉಂಡಿ ದುಡ್ಡು ತೊಗೊಂಡೋಗ್ತೀರಲ್ಲ, ಮುಜರಾಯಿಂದ ಧರ್ಮರಾಯ ಸ್ವಾಮಿ ದೇವಸ್ಥಾನ ಆಗಲಿ ಯಾವುದೇ ಹಿಂದೂ ದೇವಸ್ಥಾನದಿಂದಾಗಲಿ, ನೀವು ಚರ್ಚು ಮಸೀದಿನಲ್ಲಿ ಉಂಡಿ ದುಡ್ಡು ಕೇಳಿ ನೋಡೋಣ. ಕೇಳಿ, ನೀವು ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಹಾಕ್ತೀರಾ? ಇದರಲ್ಲಿ ನೀವು ದುಡ್ಡು ವೆಚ್ಚ ಮಾಡಲ್ವಲ್ಲ? ಸರ್ಕಾರದಿಂದ ಎಷ್ಟು ಮಸೀದಿಗಳಿಗೆ, ಎಷ್ಟು ಚರ್ಚ್ಗಳಿಗೆ ಎಷ್ಟು ದುಡ್ಡು ರಿಲೀಸ್ ಮಾಡಿದ್ದೀರಾ ಲೆಕ್ಕಾಚಾರ ಕೇಳಿದ್ದೀರಾ ನೀವು? ಓಪನ್ ಆಗಿ ಕೇಳ್ತಾ ಇದ್ದೀನಿ. ಓಪನ್ ಆಗಿ ಕೇಳಿದ್ರೆ ಸತೀಶ ಸರಿ ಇಲ್ಲ, ಸತೀಶನ್ ಮೇಲೆ ಕೇಸ್ ಹಾಕಿಸ್ತಾರೆ.
ಒಟ್ನಲ್ಲಿ ಅಧಿಕಾರಿಯ ವಿರುದ್ಧ ಗಂಭೀರ ಆರೋಪ ಬರ್ತಾ ಇದ್ದಂತೆ ಅಮಾನತು ಮಾಡಿದ್ದಾರೆ. ನಿಜವಾಗ್ಲೂ ಅಧಿಕಾರಿ ಚಿನ್ನ ಕಳ್ತನ ಮಾಡಿದ್ರ ಇದಕ್ಕೆ ಇಲಾಖೆ ಯಾವ ರೀತಿ ತನಿಖೆ ಮಾಡುತ್ತೆ, ಎಷ್ಟು ದಿನ ತಗೊಳತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. Sangamesh Maitre, Guarantee News, Bengaluru.
Bengaluru Karaga ಬಂತು ಅಂದ್ರೆ ಸಾಕು, ಸಿಟಿ ಜನರಲ್ಲಿ ಎಲ್ಲೆಲ್ಲದ ಸಂಭ್ರಮ. ಧರ್ಮರಾಯ ಸ್ವಾಮಿ ದೇವಸ್ಥಾನ ವಿವಿಧ ಹೂವುಗಳಿಂದ ಮತ್ತು ದೀಪಾಲಂಕಾರದಿಂದ ಕಂಗೊಳಿಸ್ತದೆ. ಆದ್ರೆ ಕಳೆದ ವರ್ಷ ನಡೆದ ಕರಗಕ್ಕೆ ಹೂವು ಪೂರೈಕೆ ಮತ್ತು ಲೈಟಿಂಗ್ಸ್ ಮಾಡಿದವರಿಗೆ ಹಣ ಕೊಟ್ಟಿಲ್ಲ ಎಂಬ ಆರೋಪ ಕೇಳಿ ಬರ್ತಿದೆ. ಹಾಗಿದ್ರೆ ಈ ಸ್ಟೋರಿ ನೋಡಿ.
ಬೆಂಗಳೂರಿನ ಇತಿಹಾಸ ಪ್ರಸಿದ್ಧ ಧರ್ಮರಾಯ ಸ್ವಾಮಿ ದೇವಾಲಯದ ಧರ್ಮರಾಯರಿಗೇನೆ ದೋಖಾ ಮಾಡಲಾಗಿದೆ ಎಂದು ದೇವಾಲಯ ಆಡಳಿತ ಮಂಡಳಿ ನಿಕಟಪೂರ್ವ ಅಧ್ಯಕ್ಷ ಆರೋಪಿಸಿದ್ದಾರೆ. ಐತಿಹಾಸಿಕ ಕರಗ ಉತ್ಸವ ನಡೆಯುವ ಬೆಂಗಳೂರಿನ ಧರ್ಮರಾಯನ ಕ್ಷೇತ್ರದಲ್ಲಿ ಮುಜರಾಯಿ ಇಲಾಖೆ ಅಧಿಕಾರಿಗಳ ಚಿನ್ನ ಕದ್ದಿದ್ದಾರೆ ಅಂತ ದೇವಾಲಯದ ಆಡಳಿತ ಮಂಡಳಿಯ ನಿಕಟಪೂರ್ವ ಅಧ್ಯಕ್ಷ ಕೆ ಸತೀಶ್ ಸಾಕ್ಷಿ ಸಮೇತ ಆರೋಪ ಮಾಡಿದ್ದಾರೆ. ಈ ಬೆನ್ನಲ್ಲೇ ಇದೀಗ ಇಒ ನಾಗರಾಜ್ ಅವರನ್ನ ಧಾರ್ಮಿಕ ದತ್ತಿ ಇಲಾಖೆ ಅಮಾನತು ಮಾಡಲಾಗಿದೆ.
ಟೆಂಡರ್ ಮಾಡಿದವ್ರು ಯಾವಾಗ ಮಾಡ್ಬೇಕಾಗಿತ್ತು? ಕರ್ಗಕ್ಕೆ 2 ತಿಂಗಳು ಮುಂಚೆ ಟೆಂಡರ್ ಮಾಡ್ಬೇಕಾಗಿತ್ತು. ಕರ್ಗ ಆದ್ಮೇಲೆ ಟೆಂಡರ್ ಮಾಡ್ತಾರಾ? ಮತ್ತೆ ಆಯ್ತು, ಟೆಂಡರ್ನ ಇವ್ರು ಕ್ರಿಯೇಟ್ ಮಾಡಿದ್ರು, ಇವ್ರಿಗೆ ಯಾವಾಗ ದುಡ್ಡು ಕೊಡ್ಬೇಕಾಗಿತ್ತು? ಲೈಟಿಂಗ್ಸ್ ಅವ್ರಿಗೆ, ಹೂವಾದವ್ರಿಗೆ ಯಾವಾಗ ದುಡ್ಡು ಕೊಡ್ಬೇಕಾಗಿತ್ತು? ಮತ್ತೆ 1 ಕೋಟಿ, ಒಂದ್ ವರ್ಷದ ಮುಂಚೆ 1 ಕೋಟಿ ಬಿಲ್ ಮಾಡಿರೋ ಅದೇ ಅಧಿಕಾರಿ ನೆಕ್ಸ್ಟ್ ವರ್ಷ 40 ಲಕ್ಷಕ್ಕೆ ಮಾಡ್ತಾರಂದ್ರೆ 60 ಲಕ್ಷ ಕಮಿಷನ್ ಆರೋಪದ ಹೇಳ್ತೀನಿ.
ಇಷ್ಟೇ ಅಲ್ಲದೆ ಕರಗ ಉತ್ಸವದಲ್ಲಿ ಬಹುದೊಡ್ಡ ಭ್ರಷ್ಟಾಚಾರ ಆಗಿದೆ. ದೇವಸ್ಥಾನಕ್ಕೆ ಹೂವು ಕೊಡೋರಿಗೆ ಸರಿಯಾಗಿ ದುಡ್ಡು ಕೊಟ್ಟಿಲ್ಲ ಅಂತ ಸಾಕ್ಷಿ ಸಮೇತ ಸಾಬೀತುಪಡಿಸಿದ್ರು. ಧರ್ಮರಾಯನ ಸನ್ನಿಧಿಯಲ್ಲಿ ಅಧರ್ಮ, ಕರಗ ಉತ್ಸವದಲ್ಲಿ ಭ್ರಷ್ಟಾಚಾರ ಆಗುತ್ತಿದೆ ಅಂತ ಆರೋಪ. 10 ಲಕ್ಷ ಬಿಡುಗಡೆ ಮಾಡಬೇಕೆಂದರೆ 2 ಲಕ್ಷ ರೂಪಾಯಿ ಲಂಚ ಕೇಳ್ತಾರೆ. ಸಮಯಕ್ಕೆ ಬಂದು ಬಾಡಿಗೆ ಹುಂಡಿ ಹಣ ತಗೊಂಡು ಹೋಗ್ತಾರೆ. ದೇವಸ್ಥಾನಕ್ಕೆ ಹೂವು ಕೊಡೋರಿಗೆ ಸರಿಯಾಗಿ ದುಡ್ಡು ಕೊಡಲ್ಲ. ಮುಜರಾಯಿ ಎಸಿ ಪುರುಷೋತ್ತಮ್ ಮೇಲೆ ಭ್ರಷ್ಟಾಚಾರ ಆರೋಪ.
ನಾನು ಮಲ್ಲಿಗೆಹಾರ, ವೀರಕುಮಾರ ಹಾರ, ಕಮಲ್ ಕಲ್ಲಿಹಾರ, ಆಮೇಲೆ ಗಂಟೆ ಪೂಜಾರಿ ಹಾರ, ಆಪಲಾರ VIPಗಳಿಗೆ, CMಗಳಿಗೆ, ಅವ್ರಿಗೆ VIPಗಳಿಗೆ ಆಪಲಾರಗಳು ಎಲ್ಲ ಕೊಟ್ಟಿದ್ದೀನಿ ಸರ್. ಅದರಲ್ಲಿ ನಾನು ಮಾಡಿರೋದು ಟೋಟಲ್ ಬಿಲ್ಲು ನಮ್ಗೆ ಬಂದು ಆಗಿರೋದು 29 ಲಕ್ಷ ಚಿಲ್ಲರೆ, ನಮ್ಮದು ಬಂದಿರೋದು 8 ಲಕ್ಷ ಅಷ್ಟೇ ಸರ್. ಆಮೇಲೆ ನನಗೆ ಬಿಲ್ ಬರಬೇಕಾಗಿರೋದು ಇನ್ನೂ 21 ಲಕ್ಷ ಬಿಲ್ ಬರಬೇಕಾಗಿರೋದು. ಈ ರಾಜು ಎಂಟರ್ಪ್ರೈಸಸ್ ಅನ್ನೋರು ನಾನು ಮಾಡಿರೋದಕ್ಕೆ ಅವ್ರು ಬಿಲ್ ಹಾಕಿದ್ದಾರೆ 14 ಲಕ್ಷ ಚಿಲ್ಲರೆ, ಸರಿನಾ ಸರ್? ಅಧಿಕಾರಿಗಳು ನಾವು ಫಸ್ಟು ಹೇಳಿದ್ದು ಕರ್ಗ 3 ದಿವಸ ಇದ್ದಂಗೆ ಕರೆಸಿ ಮಾತಾಡಿ ಮಾಡಿ ನೀವು, ನಾವಿದ್ದೀವಿ ಅಂತ ಹೇಳಿದ್ದು.
ಒಟ್ಟಾರೆ ದೇವಾಲಯದ ಚೈನ್ ಅಲ್ಲಿಂದ ಹೇಗೆ ಮಿಸ್ ಆಯಿತು, ಹುಂಡಿಗೆ ಮತ್ತೆ ಆ ಚೈನ್ ಹೇಗೆ ಬಂತು, ಈ ಎಲ್ಲಾ ಬೆಳವಣಿಗೆ ಬೆನ್ನಲ್ಲೇ ಮುಜರಾಯಿ ಇಲಾಖೆಯ ಇಒ ಕೆ ನಾಗರಾಜ್ ಅವರನ್ನ ಮುಜರಾಯಿ ಇಲಾಖೆಯ ಆಯುಕ್ತ ಶರತ್ ಅವರು ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. Sangamesh Metre, Guarantee News, Bengaluru.
Brand Bengaluru ಮುಂದುವರಿಯುತ್ತೆ ಒಂದು ಸ್ಮಾಲ್ ಬ್ರೇಕ್ನ ನಂತರ.
ರುಚಿಕರವಾದ ಚಿಕನ್ ಮಸಾಲಾಗೆ ಬಳಸಿ 18 ಬಗೆಯ ಮಸಾಲಾ ಪದಾರ್ಥಗಳಿಂದ ತಯಾರಾದ ದೊಡ್ಮನೆ ಚಿಕನ್ ಮಸಾಲ. ಸ್ವಾದಿಷ್ಟ ಮತ್ತು ಆಹ್ಲಾದಕರ ರುಚಿಗೆ ದೊಡ್ಮನೆ ಚಿಕನ್ ಮಸಾಲ.
ಹೃದಯಾಘಾತ, ಮಧುಮೇಹ, ಅಸ್ತಮಾ, ಕೆಮ್ಮು, ನೆಗಡಿ, ಶೀತ, ಮಾನಸಿಕ ಒತ್ತಡ, ತಲೆನೋವು, ಬೊಜ್ಜುತನ, ಚರ್ಮರೋಗ, ಕೂದಲು ಉದುರುವಿಕೆ, ಚರ್ಮದ ಸಮಸ್ಯೆ, ಮೊಣಕಾಲು ನೋವು, ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗೆ ಒಂದೇ ಪರಿಹಾರ ನಿಸರ್ಗ ನೋನಿ. ಆರೋಗ್ಯ ನಿಮ್ಮದು, ಭರವಸೆ ನಮ್ಮದು. ನಿಸರ್ಗ ನೋನಿ ಆರ್ಡರ್ ಮಾಡೋದಕ್ಕಾಗಿ ಸಂಪರ್ಕಿಸಿ 9980836665 ಅಥವಾ 9980846665.
ರಾಜ್ಯದ ಸಹಕಾರಿ ಕ್ಷೇತ್ರದಲ್ಲಿ ಜನಮನ್ನಣೆ ಪಡೆದ Vasavi MSCM cooperative bank limited KR ಪುರಂನಲ್ಲಿ ತನ್ನ ಮೂರನೇ ಶಾಖೆಯನ್ನು ಶುಭಾರಂಭಿಸುತ್ತಿದೆ. ಫೆಬ್ರವರಿ 6 ಶುಕ್ರವಾರ ಬೆಳಿಗ್ಗೆ 10 ಗಂಟೆಗೆ ಹೆಸರಾಂತ ಗಣ್ಯ ವ್ಯಕ್ತಿಗಳಿಂದ ಉದ್ಘಾಟನೆ. ಸರ್ವರಿಗೂ ಆದರದ ಸುಸ್ವಾಗತ.
ನಾನು ಮಂಡ್ಯ ಜಿಲ್ಲೆ ನಾಯಕನಹಳ್ಳಿಯವನು. ಬದುಕು ಕಟ್ಕೊಳ್ಳೋಕೆ ಬೆಂಗಳೂರಿಗೆ ಬಂದೆ. ಕ್ಯಾಬ್ ಓಡ್ಸೋಕೆ ಶುರು ಮಾಡಿದೆ. ಡೈಲಿ 8ರಿಂದ 10 ಅವರ್ ಗಾಡಿ ಓಡಿಸೋದ್ರಿಂದ ಬೆನ್ನೋವು ಶುರುವಾಗಿದೆ. ಸುಮಾರು ಕಡೆ ತೋರಿಸ್ದೆ, ಯಾವುದು ಪ್ರಯೋಜನ ಆಗಲಿಲ್ಲ. ನಮ್ಮ ಕಸ್ಟಮರ್ ಒಬ್ರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಅವ್ರು ಹೇಳ್ದಂಗೆ ಹೋಗಿ ಕನ್ಸಲ್ಟ್ ಮಾಡಿದೆ. ಡಾಕ್ಟ್ರು ಡಿಸ್ಬಲ್ಜ್ ಆಗಿದೆ ಅಂತ ಹೇಳಿದ್ರು. ಟ್ರೀಟ್ಮೆಂಟ್ ತಗೊಂಡೆ, ಈಗ ಯಾವುದೇ ನೋವಿಲ್ಲ.
ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ನಿಮ್ಮ ಹಳೆಯ ಚಿನ್ನದ ಒಡವೆನ ಅಧಿಕ ಬೆಲೆಗೆ ಮಾರಬೇಕೆ? ಆಟಿಕಾಗೆ ಕಾಲ್ ಮಾಡಿ 8880300300.
Attica Gold Company.
ಮಂಡಿ ನೋವು, ಕೈಕಾಲು ಸುಸ್ತು, ಫ್ರೀಕ್ವೆಂಟ್ ವಾಶ್ರೂಮ್ಗೆ ಹೋಗೋದು, ಬರ್ನಿಂಗ್ ಸೆನ್ಸೇಷನ್ ಇತ್ತು, ಕೈ ಉರಿ, ಪಾದ ಉರಿ, ಡೈಜೆಷನ್ ಆಗ್ತಾ ಇರ್ಲಿಲ್ಲ. ಅಮೃತ್ ನೋನಿ D+ ತಗೊಳ್ತಾ ಇದ್ದೀನಿ. I feel I am energetic person. ಇವಾಗ ಏನಿಲ್ಲ, ಒಳ್ಳೆ ಆಕ್ಷನ್ ಇದೆ. ವಾಶ್ರೂಮ್ ಹೋಗೋದು ನಾರ್ಮಲ್ ಆಗಿ ಬಂದಿದೆ, ಕೈ ಉರಿ ಸ್ಟಾಪ್ ಆಗಿದೆ and I am having a very good result.
Bharat America trade deal ಬಗ್ಗಿದ್ದು ಯಾರು? 50%ನಿಂದ 18%ಗೆ ಓಕೆ, ಯುಎಸ್ಗೆ 0% ಯಾಕೆ? ಸರೆಂಡರ್ ಆದ್ರ ಮೋದಿ?
उधर से ट्रंप ने एक इशारा किया, कहा मोदी जी नरेंद्र सरेंडर, जी हजूर करके नरेंद्र मोदी जी ने ट्रंप के इशारे का पालन किया।
ಒಪ್ಪಂದಗಳ ತಾಯಿಗೆ ಮಣಿದರ ಟ್ರಂಪ್. ಐತಿಹಾಸಿಕ ಒಪ್ಪಂದ ಲಾಭ ಯಾರಿಗೆ? ಗೆದ್ದಿದ್ದು ಯಾರು? ವೀಕ್ಷಿಸಿ ಗ್ಯಾರಂಟಿ ಸ್ಪೆಷಲ್ ರಾತ್ರಿ 9:30ಕ್ಕೆ.
Welcome back. IT raid ಟೆನ್ಷನ್ಗೆ suicide ಮಾಡಿಕೊಂಡ ಉದ್ಯಮಿ ಸಿಜೆ ರಾಯ್ ಕೇಸ್ಗೆ ದಿನಕ್ಕೊಂದು ಟ್ವಿಸ್ಟ್ ಸಿಗ್ತದೆ. ಈ ಮಧ್ಯೆ SIT ತನಿಖೆ ವೇಳೆ ರಾಯ್ ಅವರ ತಾಯಿ ಹೇಳಿಕೆ ತುಂಬಾನೇ ಮಹತ್ವ ಪಡೆಯುತ್ತೆ. ಅದು ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ರಾಯ್ ಕ್ಯಾಬಿನ್ನಲ್ಲಿ ಸಿಕ್ತು ಡೈಲಿ ವ್ಯವಹಾರದ ದಾಖಲೆ. ದಾಖಲೆಯಲ್ಲಿ ಸೂಸೈಡ್ ಹಿಂದಿನ ರಹಸ್ಯ ಬಯಲಾಗುತ್ತಾ? ಪದೇ ಪದೇ IT ದಾಳಿ ನಡೆಯುತ್ತಿದೆ ಎಂದು ಬೇಸತ್ತು ಆತ್ಮಹತ್ಯೆಗೆ ಶರಣಾದ ಉದ್ಯಮಿ ಡಾಕ್ಟರ್ ಸಿಜೆ ರಾಯ್ ಕೇಸ್ ಸತ್ಯಾಸತ್ಯತೆ ಬೆಳಕಿಗೆ ತರಲು ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸಿದೆ. ಈಗಾಗಲೇ ರಾಯ್ ಕಚೇರಿಯಲ್ಲಿ ಇಂಚಿಂಚು ಜಾಲಾಡಿರೋ ಎಸ್ಐಟಿ ತಂಡಕ್ಕೆ ರಾಯ್ ಚೇಂಬರ್ನಲ್ಲಿ ಅಪಾರ ಪ್ರಮಾಣದ ದಾಖಲೆಗಳು ಪತ್ತೆಯಾಗಿರೋ ಬಗ್ಗೆ ಮಾಹಿತಿ ಲಭ್ಯವಾಗಿದೆ.
ಇನ್ನು ಪತ್ತೆಯಾಗಿರೋ ದಾಖಲೆಗಳು ಸಿಜೆ ರಾಯ್ ಅವರ ದೈನಂದಿನ ವ್ಯವಹಾರ ಸಂಬಂಧಿಸಿದ ದಾಖಲೆಗಳಾಗಿದ್ದು, ಎಲ್ಲಾ ವ್ಯವಹಾರವನ್ನ ತಾನೇ ಖುದ್ದಾಗಿ ತನ್ನದೇ ಕೈ ಬರಹದಲ್ಲಿ ಬರೆದುಕೊಳ್ತಿದ್ದರೆಂದು ಆ ದಾಖಲೆಗಳಿಂದ ತಿಳಿದು ಬಂದಿದೆ. ಇಂದಿನ ವ್ಯಾಪಾರ ವ್ಯವಹಾರ, ಯಾರನ್ನ ಭೇಟಿ ಮಾಡಬೇಕು, ಎಲ್ಲಿಗೆ ಹೋಗಬೇಕು ಅಂತ ಎಲ್ಲವನ್ನ ಕೈ ಬರಹದಿಂದಲೇ ರಾಯ್ ಬರೆದಿಡ್ತಿದ್ರಂತೆ. ಸದ್ಯ ಆ ದಾಖಲೆಗಳನ್ನ ವಶಕ್ಕೆ ಪಡೆದಿರೋ ಎಸ್ಐಟಿ ಎಲ್ಲಾ ದಾಖಲೆಗಳನ್ನ ಆತ್ಮಹತ್ಯೆ ಹಿಂದಿನ ಕಾರಣದ ಬಗ್ಗೆ ಸುಳಿವು ಸಿಗಲಿದ್ಯಾ ಅಂತ ಕೂಲಂಕುಷವಾಗಿ ಪರಿಶೀಲನೆ ನಡೆಸುತ್ತಿದ್ದಾರೆ. ರಾಯ್ ತಾಯಿಯಿಂದಲೇ ಸಿಗುತ್ತಾ ಸೂಸೈಡ್ ರೀಸನ್? ಮತ್ತೊಂದೆಡೆ ಸಿಜೆ ರಾಯ್ ಆತ್ಮಹತ್ಯೆ ಕೇಸ್ನಲ್ಲಿ ತುಂಬಾನೇ ಮಹತ್ವದ ಸಾಕ್ಷಿ ಹೇಳಿಕೆ ಅಂದ್ರೆ ಅದು ರಾಯ್ ಅವರ ತಾಯಿ. ಜನವರಿ 30ರಂದು IT ಅಧಿಕಾರಿಗಳ ವಿಚಾರಣೆ ವೇಳೆ ತಾಯಿಯೊಂದಿಗೆ ಮಾತನಾಡಬೇಕು, ಯಾರನ್ನು ಒಳಗೆ ಬಿಡಬೇಡಿ ಅಂತ ಚೇಂಬರ್ ಒಳ ಹೋಗಿ ಸೂಸೈಡ್ ಮಾಡಿಕೊಂಡಿದ್ರು. ಹೀಗಾಗಿ ರಾಯ್ ಅವರ ತಾಯಿಯ ಹೇಳಿಕೆ ಈ ಕೇಸ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ದೂರಿನಲ್ಲಿ ಉಲ್ಲೇಖಿಸಿರುವಂತೆ ಸಿಜೆ ರಾಯ್ ಅವರ ತಾಯಿ ಬಳಿ ಮಾತನಾಡಿದ್ರ, ಮಾತನಾಡುವ ವೇಳೆ ತಾಯಿ ಎಲ್ಲಿ, ಯಾರೊಂದಿಗಿದ್ರು, ಅವರ ಬಳಿ ಕೊನೆಯದಾಗಿ ಏನೇನೆಲ್ಲ ಹೇಳಿದ್ರು, ಅವರೊಂದಿಗೆ ಮಾತನಾಡುವ ವೇಳೆಯೇ ಶೂಟ್ ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರ, ಹೀಗೆ ಹಲವಾರು ಅನುಮಾನಗಳು ಶುರುವಾಗಿದ್ದು ಅವರಿಂದ ಹೇಳಿಕೆ ದಾಖಲಿಸಿಕೊಳ್ಳಲು ಎಸ್ಐಟಿ ಟೀಮ್ ಸಿದ್ಧತೆ ನಡೆಸುತ್ತಿದೆ. ಇನ್ನು ರಾಯ್ ಅವರ ಸಾವಿಗೆ ಸಂಬಂಧಿಸಿದಂತೆ ಕುಟುಂಬಸ್ಥರಿಂದ ಕೆಲವು ವಿಧಿವಿಧಾನಗಳು ಮುಗಿದ ಬಳಿಕ ಸಿಜೆ ರಾಯ್ ಅವರ ತಾಯಿ ಹಾಗೂ ಸಹೋದರ ಸಿಜೆ ಬಾಬು ಅವರನ್ನ ಎಸ್ಐಟಿ ವಿಚಾರಣೆ ಮಾಡಲಿದ್ದಾರೆ. ಇನ್ನು ಪೊಲೀಸರು ರಾಯ್ನ post mortem report, call details, CDR, mobile message, WhatsApp chatting ಕಲೆ ಹಾಕ್ತಿದ್ದಾರೆ. ಒಟ್ನಲ್ಲಿ ರಾಯಲ್ ರಾಯ್ ಸೂಸೈಡ್ಗೆ ಕಾರಣ ಏನೆಂದು ತಿಳಿಯಲು ಎಸ್ಐಟಿ ಹಾಗೂ ಪೊಲೀಸ್ ಅಧಿಕಾರಿಗಳು ಸರ್ಕಸ್ ನಡೆಸುತ್ತಿದ್ದಾರೆ. SK Manjunath, crime bureau, guarantee news.
Congress ಸರ್ಕಾರದಲ್ಲಿ ಕಮಿಷನ್ ದಂಧೆ ನಡೆಯುತ್ತಿದೆ ಎಂದು ಆರೋಪ ಮಾಡಿದ್ದ ಗುತ್ತಿಗೆದಾರರೇ ಟ್ರ್ಯಾಪ್ ಆಗಿದ್ದಾರೆ. ಅಂದು ದೂರಿದ್ದ ಗುತ್ತಿಗೆದಾರರು ಇಂದು ಟೆಂಡರ್ ವಾಪಸ್ ಪಡೆಯುವಂತೆ ಬೆದರಿಕೆ ಹಾಕಿರುವುದು ರಾಜ್ಯದಲ್ಲಿ ದೊಡ್ಡ ಸಂಚಲನವನ್ನ ಸೃಷ್ಟಿಸಿದೆ. ಹಾಗಿದ್ರೆ ಟ್ರ್ಯಾಪ್ ಮಾಡಿದ್ದು ಯಾರು, ಟ್ರ್ಯಾಪ್ ಆಗಿದ್ದು ಯಾರು, ನೀವೇ ನೋಡಿ.
ಸರ್ ಇಲ್ಲ, ಎರಡು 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 ಮಾಡಿ ಸರ್. ಇಲ್ಲ, ನನಗೆ 2.5 ಹೆವಿ ಆಗ್ತದೆ ರೀ. ಬರಾಗ 2% ಕೊಡ್ತೀನಿ ರೀ. ಈಗ ನೀವು ಅದಕ್ಕೆ
3% ಒಂದು ಪೈಸೆ ಒಳಗಡೆ.
3% ಅಂದ್ರೆ ಈಗ ಅಣ್ಣವ್ರೆ, ನೀವು ಹೇಳ್ರಿ ಅದ್ರ.
ಕೇಳಿದ್ರಲ್ಲ, 3%ಗಿಂತ ಒಂದು ಪೈಸೆ ಕಡಿಮೆಯಾದರೂ ನಾನು ತೆಗೆದುಕೊಳ್ಳುವುದಿಲ್ಲ ಅಂತ ರಾಜಾರೋಷವಾಗಿ ಹೇಳ್ತಿರುವುದು ಬೇರಾರೂ ಅಲ್ಲ, ಇವರು ಜಗನ್ನಾಥ್ ಬಿ ಅಂತ. ಇವರು ರಾಜ್ಯ ಗುತ್ತಿಗೆದಾರರ ಸಂಘದ ಗೌರವಾಧ್ಯಕ್ಷ. ಕಾಂಗ್ರೆಸ್ ಸರ್ಕಾರದಲ್ಲಿ ಅದರಲ್ಲೂ ವಸತಿ ಮತ್ತು ನಗರಾಭಿವೃದ್ಧಿ ಇಲಾಖೆಯ ಕಳೆದ ಸರ್ಕಾರಕ್ಕಿಂತ ಹೆಚ್ಚು ಅವ್ಯವಸ್ಥೆಯಾಗಿದೆ. ಏಜೆಂಟ್ಗಳ ಮೂಲಕ ಟೆಂಡರ್ ಕೊಡಿಸೋ ಕೆಲಸ ಆಗ್ತಿದೆ ಅಂತ ಕೆಲ ದಿನಗಳ ಹಿಂದಷ್ಟೇ ಗುತ್ತಿಗೆದಾರರೇ ಗಂಭೀರ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲದೆ ಏಜೆಂಟ್ಗಳು ಅರ್ಹರಿದ್ರು ಟೆಂಡರ್ ವಾಪಸ್ ಪಡೆಯುವಂತೆ ಒತ್ತಡವನ್ನ ಹೇರುತ್ತಿದ್ದಾರೆ. ಹೀಗಂತ ಆರೋಪಿಸಿದ್ದವರ ಅಸಲಿ ಮುಖ ಇಂದು ಬಯಲಾಗಿದೆ.
ಗುತ್ತಿಗೆದಾರರ ಸಂಘದಿಂದಲೇ ಭ್ರಷ್ಟಾಚಾರದ ಡೀಲ್. ಗುತ್ತಿಗೆ ಹಣದಲ್ಲಿ 3% ಕಮಿಷನ್ ನೀಡುವಂತೆ ಬೇಡಿಕೆ. ಎಸ್, ಕಳೆದ ತಿಂಗಳು ಅಂದ್ರೆ 2026ರ ಜನವರಿ 29ರಂದು ರಾಜ್ಯ ಗುತ್ತಿಗೆದಾರರ ಸಂಘ ಗಂಭೀರ ಆರೋಪ ಮಾಡಿತ್ತು. ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಬಿಡುಗಡೆಗೆ ಕಮಿಷನ್ ಕೊಡಬೇಕು, ಏಜೆಂಟ್ ಮೂಲಕ ಟೆಂಡರ್ ಕೊಡಿಸುವ ಕೆಲಸ ಆಗ್ತಿದೆ, ಇದಕ್ಕೆ ಬ್ರೇಕ್ ಬೀಳದಿದ್ದರೆ ರಾಹುಲ್ ಗಾಂಧಿಗೂ ಮನವಿ ಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ಅಂದು ಆರೋಪ ಮಾಡಿದ್ದ ಸಂಘದ ಪದಾಧಿಕಾರಿಗಳೇ ಇಂದು ಟೆಂಡರ್ ವಾಪಸ್ ಪಡೆಯುವುದಕ್ಕೆ ಲಂಚ ಕೇಳಿದ್ದಾರೆ. ಈ ಕುರಿತು ವಿಡಿಯೋ ಒಂದು ವೈರಲ್ ಆಗ್ತಿದ್ದು ಗುತ್ತಿಗೆದಾರರ ಸಂಘಕ್ಕೆ ನಾಚಿಗೇಡಿನ ಸಂಗತಿಯಾಗಿದೆ.
ಇಲ್ಲ, ನಾವು ನಮ್ಮದು ನೋಡ್ರಿ, ನಾವು ಸಣ್ಣವ್ರದೀವಿ ಜರ. ನೀವೇ ಹಿಡ್ಲಿಲ್ಲ ಅಂದ್ರೆ ಮತ್ತೆ ಅಲ್ರಿ.
ಇಲ್ಲ ಸರ್, ಒಪ್ಕೋಬೇಕಾದ್ರೆ ಒಂದು ಕಂಡೀಷನ್.
ಈಗ ನೀವು ಅಸೋಸಿಯೇಷನ್ದವರು, ನೀವು ನಮಗೆ ಹಿಡಿಬೇಕು, ಅವ್ರಿಗೆಲ್ಲ.
ಇಲ್ಲ ಇಲ್ಲ, ಒಪ್ಕೋಬೇಕಾದ್ರೆ ಒಂದು ಕಂಡೀಷನ್ ಸರ್.
ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳೇ ಭ್ರಷ್ಟಾಚಾರದಲ್ಲಿ ಮುಳುಗಿ ಡೀಲ್ ಕುದುರಿಸಿಕೊಂಡಿದ್ದಾರೆ. ಹಾಗೇನೇ 3% ಆದರೆ ಮಾತ್ರ, ಇಲ್ಲ ಅಂದ್ರೆ ಬೇಡ ಅಂತೆಲ್ಲ ಹೇಳ್ತಿರೋ ವಿಡಿಯೋ ರಾಜ್ಯ ರಾಜಕಾರಣದಲ್ಲಿ ಅಷ್ಟೇ ಅಲ್ಲ, ಗುತ್ತಿಗೆದಾರರ ನೈತಿಕತೆ ಮೇಲೆ ಪ್ರಶ್ನೆ ಮೂಡ್ತಿದೆ. ಸಂಘದ ಗೌರವಾಧ್ಯಕ್ಷ ಜಗನ್ನಾಥ್ ಮತ್ತು ನಿರ್ದೇಶಕ ಚಿಂಚಳ್ಳಿ ನಡೆ ಅಧ್ಯಕ್ಷರಿಗೆ ನುಂಗಲಾರದ ತುಪ್ಪವಾಗಿದ್ದು ಮಾಧ್ಯಮಗಳ ಮುಂದೆ ತಲೆ ಎತ್ತಿ ಮಾತನಾಡುವಂತಾಗಿದೆ. ಈ ಕುರಿತಂತೆ ಸಂಘದ ಪದಾಧಿಕಾರಿಗಳ ಜೊತೆಗೆ ದಿಢೀರ್ ಸಭೆ ಕರೆದು ಸೂಕ್ತ ಕ್ರಮದ ಭರವಸೆ ಕೊಟ್ಟಿದ್ದಲ್ಲದೆ ರಾಜ್ಯದ ಜನತೆಯ ಕ್ಷಮೆಯನ್ನ ಕೇಳಿದ್ದಾರೆ.
ಇದು ನಮ್ಮಲ್ಲೇ ಇದಾಗಿದ್ದು ತಪ್ಪು. ಅದರಲ್ಲಿ ನಿಮ್ಮಲ್ಲಿ ನಮ್ಮ ಕಾಂಟ್ರಾಕ್ಟರ್ ಅಸೋಸಿಯೇಷನಿಂದ ಮಾಧ್ಯಮ ಮಿತ್ರರಲ್ಲಿ ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ. ಯಾರಿಗಾದ್ರು ನೋವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಅದು ಸಾರಿ. ಒಂದು accident, it's a purely accident. ನಾವು ಸುಮ್ಮನೆ ಹೇಳ್ಬಾರ್ದು, ಆಕ್ಸಿಡೆಂಟ್ ಎಲ್ಲೂ ಇಲ್ಲ. ಆಮೇಲೆ ಯಾರೂ ಸಹಿಸೋದಿಲ್ಲ ಇಲ್ಲಿ. ನಾವುಗಳು ನಮ್ಮ ವೃತ್ತಿನಲ್ಲಿ ನಾವು ಅಷ್ಟೋ ಇಷ್ಟೋ ಸಣ್ಣರಾಗಿರ್ಬೋದು, ದೊಡ್ಡರಾಗಿರ್ಬೋದು, ಸಣ್ಣ ಮತ್ತು ಮಧ್ಯಮ ವರ್ಗದ ಗುತ್ತಿಗೆದಾರಾಗಿರ್ಬೋದು, ನಾವು ನಮ್ಮ ವೃತ್ತಿಗೆ ತಕ್ಕಂತೆ ಆ ಒಂದು ಬರೋ ಆದಾಯಕ್ಕೆ ತಕ್ಕಂತೆ ನಾವು ಕರೆಕ್ಟಾಗಿದ್ದೀವಿ. ಆಮೇಲೆ ಕ್ವಾಲಿಟಿ ಕೆಲಸ ಮಾಡ್ಕೊಂಡು ಸರ್ಕಾರದ ಮಾನ ಮರ್ಯಾದೆ ಎಲ್ಲ ಉಳಿಸ್ಕೊಂಡು ಅವ್ರ ಜೊತೆಗೆ ಸೌಹಾರ್ದಯುತವಾಗಿದ್ದೀವಿ. ಈ ಥರದ್ದು ಯಾರೂ ಸಹಿಸೋದಿಲ್ಲ, ಮಾಡೋದು ಇಲ್ಲ, ಮಾಡೋದು ಹಿಂದೂ ಮಾಡಿಲ್ಲ, ಮುಂದೂ ಮಾಡಿಲ್ಲ. ದಯವಿಟ್ಟು ಆ ಥರ ತಾವ್ಯಾರೂ ಮನಸ್ಸಿನಲ್ಲಿ ಇಟ್ಕೋಬೇಡಿ. ಇದನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿ ಅವ್ರನ್ನ ಮುಂದೆ ಕ್ರಮ ವಹಿಸಿದ ಮೇಲೆ ಸತ್ಯಶೋಧನಾ ಸಮಿತಿ ಏನು ಕ್ರಮ ವಹಿಸುತ್ತೋ, ಏನು ಆ್ಯಕ್ಷನ್ ತಗೊಂತೋ ಅದಾದಮೇಲೆ ನಾವು ಮುಂದಿನ ಕ್ರಮ ನಿಮ್ಮ ಪ್ರೆಸ್ ಮೀಟ್ ಮಾಡಿಬಿಟ್ಟು ಅದನ್ನು ನಿಮಗೂ ವಜಾಗೊಳಿಸೋ ವಿಚಾರವಾಗಿ ತಿಳಿಸ್ತೀವಿ.
ಇನ್ನು ಸಂಘಕ್ಕೆ ಮುಜುಗರ ಆದ ಹಿನ್ನೆಲೆಯಲ್ಲಿ ಗೌರವಾಧ್ಯಕ್ಷ ಜಗನ್ನಾಥ್ ಅವರ ನಡೆಗೂ ಸಂಘಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಗುತ್ತಿಗೆದಾರರ ಸಂಘ ಮುಚ್ಚಿ ಹಾಕಲು ಟ್ರೈ ಮಾಡ್ತಿದೆ. ಇನ್ನು ಈ ಪ್ರಕರಣದ ಸತ್ಯಾಸತ್ಯತೆ ತಿಳಿಯುವ ನಿಟ್ಟಿನಲ್ಲಿ ಸಂಘದ ವತಿಯಿಂದ ಸತ್ಯಶೋಧನಾ ಸಮಿತಿ ರಚಿಸಿದ್ದು, ಸಮಿತಿ ವರದಿ ಬಳಿಕ ಕಠಿಣ ಕ್ರಮದ ಭರವಸೆ ಕೊಟ್ಟಿದೆ. ಅದೇನೇ ಇರಲಿ, ಇಷ್ಟು ದಿನ ಭ್ರಷ್ಟಾಚಾರದ ಆರೋಪ ಮಾಡ್ತಿದ್ದ ಸಂಘದ ಪದಾಧಿಕಾರಿಗಳೇ ಹೀಗೆ ಟ್ರ್ಯಾಪ್ ಆಗ್ತಿರುವುದು ನಿಜಕ್ಕೂ ದುರಂತ. Ullas S Kirvase, Guarantee News, Bengaluru.
BGS ಮತ್ತು ಎಸ್ಜೆಬಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳು ಇಂದು ತಿರುಪತಿಗೆ ಭೇಟಿ ಕೊಟ್ಟಿದ್ದಾರೆ. ಇದೇ ಫೆಬ್ರವರಿ 7ಕ್ಕೆ ಸ್ವಾಮೀಜಿಯ ಹುಟ್ಟುಹಬ್ಬ ಹಿನ್ನೆಲೆ ಟಿಟಿಡಿ ವತಿಯಿಂದಲೇ ವಿಶೇಷವಾಗಿ ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿತ್ತು. ಇನ್ನು ಟಿಟಿಡಿ ಆತಿಥ್ಯಕ್ಕೆ ಸ್ವಾಮೀಜಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಮ್ಯಾನೇಜಿಂಗ್ ಡೈರೆಕ್ಟರ್ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಗಳು ಇದೇ ಫೆಬ್ರವರಿ 7ಕ್ಕೆ 60ನೇ ಹುಟ್ಟುಹಬ್ಬ ಆಚರಿಸಿಕೊಳ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಕಾಶನಾಥ ಸ್ವಾಮೀಜಿಗಳು ತಿರುಪತಿಗೆ ಭೇಟಿ ನೀಡಿ ತಿಮ್ಮಪ್ಪನ ದರ್ಶನ ಪಡೆದರು. ಪ್ರಕಾಶನಾಥ ಸ್ವಾಮೀಜಿಗಳು ತಿರುಪತಿಗೆ ಬರ್ತಿದ್ದಂತೆ ರಸ್ತೆಯ ಇಕ್ಕೆಲಗಳಲ್ಲಿ ಸ್ವಾಮೀಜಿಗೆ ಬ್ಯಾನರ್ಗಳು ತುಂಬು ಹೃದಯದಿಂದ ಸ್ವಾಗತಿಸಿದವು. ಹೆಲಿಕಾಪ್ಟರ್ನಲ್ಲಿ ಪ್ರಯಾಣ ಮಾಡಿದ್ದ ಪ್ರಕಾಶನಾಥ ಸ್ವಾಮೀಜಿಗಳನ್ನ ಏರ್ಪೋರ್ಟ್ನಲ್ಲಿ ಟಿಟಿಡಿ ವತಿಯಿಂದ ಹೂಗುಚ್ಛ ನೀಡಿ ಸ್ವಾಗತಿಸಿ ತಿಮ್ಮಪ್ಪನ ದರ್ಶನ ವ್ಯವಸ್ಥೆ ಮಾಡಿದ್ರು. ಇದೇ ತಿಂಗಳ 7ರಂದು ತಮ್ಮ ಹುಟ್ಟುಹಬ್ಬ ಇರೋದ್ರಿಂದ ಜನ್ಮದಿನಾಚರಣೆಗೂ ಮುನ್ನವೇ 7 ಬೆಟ್ಟಗಳ ಒಡೆಯ ಸಾಕ್ಷಾತ್ ವೆಂಕಟೇಶ್ವರನ ದರ್ಶನ ಪಡೆದ್ರು. ಸದಾ ಗೋವಿಂದನ ಸ್ಮರಣೆ ಮಾಡುವ ಗುರುಗಳು ಆಗಾಗ ತಿರುಪತಿಗೆ ಭೇಟಿ ಕೊಟ್ಟು ತಿಮ್ಮಪ್ಪನ ಆರಾಧನೆ ಮಾಡ್ತಿರ್ತಾರೆ. ಹಾಗೆಯೇ ಇವತ್ತು ಕೂಡ ಗೋವಿಂದನ ದರ್ಶನ ಪಡೆದು ಪುನೀತರಾದರು. ಜೊತೆಗೆ ಟಿಟಿಡಿ ಆತಿಥ್ಯಕ್ಕೆ ಸಂತಸ ವ್ಯಕ್ತಪಡಿಸಿದ್ರು.
ನನಗೆ 60 ವರ್ಷ ಆಗಿದೆ ಅಂತ ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ದೇವರು ಏನು ಕೊಡದಿದ್ರು ಆಯುಷ್ಯ ಆರೋಗ್ಯ ಕೊಡಬೇಕು. ಆ ಆಯುಷ್ಯ ಆರೋಗ್ಯ ಎರಡೂ ಕೊಡುವಂತ ಕೇಳಲಿಕ್ಕೆ ವೆಂಕಟೇಶ್ವರ ಸನ್ನಿಧಿಗೆ ಹೋಗಿದ್ದೆ. ತುಂಬ ಚೆನ್ನಾಗಿ ದರ್ಶನ ಆಯಿತು. ಹಾಗೆ ಮಾತಾಡ್ತಾ ಅಲ್ಲಿನ ಅಧಿಕಾರಿಗಳು, ಸ್ವಾಮೀಜಿ ನಿಮ್ಮ ಬರ್ತ್ಡೇಗೆ ಬಾಲಾಜಿನೇ ನಿಮ್ಮ ಹತ್ರ ಕಳಿಸ್ಕೊಡ್ತೀವಿ ಅಂದರು. ಅದಕ್ಕೆ ಅಷ್ಟು ಸಂತೋಷ ಯಾವುದಕ್ಕೂ ಮಿತಿ ಇಲ್ಲ, ಅಷ್ಟು ಸಂತೋಷ ಆಯಿತು.
ತಿಮ್ಮಪ್ಪನ ದರ್ಶನ ಪಡೆದ ಬಳಿಕ ಪ್ರಕಾಶನಾಥ ಸ್ವಾಮೀಜಿಗಳು ಟಿಟಿಡಿ ಅಧ್ಯಕ್ಷ ಬಿಆರ್ ನಾಯ್ಡು ಅವರನ್ನ ಭೇಟಿಯಾಗಿ ಕೆಲಕಾಲ ಮಾತುಕತೆ ನಡೆಸಿದ್ರು. ಇದೇ ವೇಳೆ ಫೆಬ್ರವರಿ 7ರಂದು ಕೆಂಗೇರಿಯ ಬಿಜಿಎಸ್ ಮೈದಾನದಲ್ಲಿ ಪ್ರಕಾಶನಾಥ ಸ್ವಾಮೀಜಿಗಳ ಹುಟ್ಟುಹಬ್ಬದ ಪ್ರಯುಕ್ತ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ನಡೆಯಲಿದೆ. ಬಿಜಿಎಸ್ ಮೈದಾನದಲ್ಲಿ ನಡೆಯುತ್ತಿರೋ ಶ್ರೀನಿವಾಸ ಕಲ್ಯಾಣ ಉತ್ಸವವನ್ನ ಸ್ವತಃ ಟಿಟಿಡಿ ತಂಡವೇ ಬಂದು ನೆರವೇರಿಸಲಿದೆ. ಸಾಮಾನ್ಯವಾಗಿ ಟಿಟಿಡಿ ತಂಡ ಬೇರೆ ಕಡೆ ಹೋಗಿ ಶ್ರೀನಿವಾಸ ಕಲ್ಯಾಣ ಉತ್ಸವ ನಡೆಸೋದು ತುಂಬಾನೇ ವಿರಳ. ಈಗ ಪ್ರಕಾಶನಾಥ ಸ್ವಾಮೀಜಿಗಳ ಹುಟ್ಟುಹಬ್ಬದ ಪ್ರಯುಕ್ತ ನಡೆಯುತ್ತಿರೋ ಶ್ರೀನಿವಾಸ ಕಲ್ಯಾಣ ಉತ್ಸವಕ್ಕೆ ಸ್ವತಃ ಟಿಟಿಡಿಯವರೇ ಆಗಮಿಸುತ್ತಿರುವುದು ವಿಶೇಷ.
TTDಯಿಂದ ಬಂದು 7ನೇ ತಾರೀಕು ಬರ್ತ್ಡೇಗೆ ನಮ್ಮ ಪಂಡಿತರು ಎಲ್ಲರೂ ಸೇರಿ ಒಂದು ಚಂಡಿ ಹೋಮ ಮಾಡ್ತಾಯಿದ್ದಾರೆ. ಅದನ್ನು ಪೂರ್ಣಾವತಿ ಇಟ್ಕೊಂಡಿದ್ದೀನಿ. ಜೊತೆಗೆ ಶ್ರೀನಿವಾಸ ಕಲ್ಯಾಣ ಅವತ್ತು TTDಯಿಂದ ಬಂದು ಇಲ್ಲಿ ಶ್ರೀನಿವಾಸನ ಅಲ್ಲಿಂದನೇ ತರ್ತಾರೆ, ಅದು ವಿಶೇಷ. ಆ ದೇವರು ನೋಡಲಿಕ್ಕೆ ಎಲ್ಲ ಯಾರು ಅಲ್ಲಿಗೆ ಹೋಗ್ಲಿಕ್ಕೆ ಆಗಲ್ವೋ ಅವರೆಲ್ಲ ಬಂದು ಇಲ್ಲಿ ಆ ದೇವರನ್ನ ನೋಡೋಕ್ಕೆ ತುಂಬ ಕಣ್ ತುಂಬ್ಕೋಬೋದು. ಆ ದೃಶ್ಯ ನಾವೆಷ್ಟು ಹೇಳಿದ್ರು ಸಾಲದು. ಆ ವೆಂಕಟೇಶ್ವರ ಒಲಿತಾನೆ ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ಒಲಿದಿರಬೇಕು. ಆ ವೆಂಕಟೇಶ್ವರನ ಸನ್ನಿಧಿ ಇಲ್ಲಿಗೆ ಬಂದು 7ನೇ ತಾರೀಕು ನಮ್ಮ BGS ಸ್ಟೇಡಿಯಂನಲ್ಲಿ ವೆಂಕಟೇಶ್ವರ ಕಲ್ಯಾಣೋತ್ಸವ ನೆರವೇರುತ್ತೆ. ಎಲ್ಲರೂ ಭಾಗವಹಿಸಿ ಅಂತ ನಾನು ಕೇಳ್ಕೊಳ್ತೀನಿ.
ಅಕ್ಷರ ದಾಸೋಹದಿಂದಲೇ ಖ್ಯಾತಿ ಗಳಿಸಿರೋ ಪ್ರಕಾಶನಾಥ ಸ್ವಾಮೀಜಿಗಳಿಗೆ ಭಗವಂತ ಮತ್ತಷ್ಟು ಆಯುರಾರೋಗ್ಯ ನೀಡಲಿ ಎಂದು ಶುಭ ಹಾರೈಸೋಣ. Metro bureau, Guarantee News, Bengaluru. ಇದಾಗಿತ್ತು ಇವತ್ತಿನ ಬ್ರ್ಯಾಂಡ್ ಬೆಂಗಳೂರು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.